ಹಾ ಹಾ ಇದು ಯಾವ ಅವ್ರದ್ದು?
ಒಂದ್ ಲಕ್ಷ ಅಣ್ಣ, ಒಂದ್ ಲಕ್ಷ ಹತ್ತು ಸಾವಿರ.
ಒಂದ್ ಲಕ್ಷ ಹತ್ತು ಸಾವಿರ. ಏಕ್ ಲಾಖ ದಸ್ ಹಜಾರ್.
ನಿಮ್ದೇನಣ್ಣ ಏನು ಹೇಳ್ತಿದ್ರ?
ಒಂದು ಲಕ್ಷ ಹತ್ತು ಸಾವಿರ.
ಒಂದು ಲಕ್ಷದ ಹತ್ತು ಸಾವಿರ. ಯಾವ ತಳಿ ಇದು, ಯಾವ ಜಾತಿ?
ಇದು
ಮಲ್ನಾಡ್ ಗಿಡ.
ಮಲ್ನಾಡು ಗಿಡ್ಡ.
ಗೇಣ ಗೇಣ.
ಮಲ್ನಾಡು ಗಿಡ್ಡ ಓರಿ.
ಒಂದ ಗಿಡ ಗೆಣ ಗೆಣ.
ನೋಡಿ, ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದಾರೆ. ಮ ಇದು malenadugidda ಓರಿ.
ಹಾ, ಇದು
ಅಣ್ಣ ಯಾವೂರಣ್ಣ?
ಹಿಂಗಿದೆ ನೋಡಿ.
ನಮ್ದು ಮುನಗನಹಳ್ಳಿ,
ಮುನುಗನಹಳ್ಳಿ. ಯಾವ ತಾಲೂಕು?
ಓಯ್
ಚಿಂತಾಮಣಿ ತಾಲೂಕು.
ಚಿಂತಾಮಣಿ ತಾಲೂಕು. ನಿಮ್ಮ ಹೆಸರು?
ಪವನ್ ಅಂತ.
ಪವನ್ ಅಂತ.
ಪವನ್ ಕಲ್ಯಾಕುಮಾರು
ಹಸುಗಳಿಗೆ ಅವರಿ ಬಿಟ್ಟಿದ್ದೀರಾ?
ಹಾಂ ಹಾಂ ಬಿಟ್ಟಿದ್ದೀವಿ.
ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಎರಡು ಸಾವಿರ.
ಎರಡು ಸಾವಿರ.
ಹೆಂಗಿದೆ?
ಏಯ್ ರೇಸ್ ಹೇಳಲ್ಲ.
ಲಕ್ಷ ಪ್ರೈಸ್.
ಅಣ್ಣ ಏನು ಹೇಳ್ತಿದ್ರಾ?
ಅರವತ್ ಎಂಬತ್ತೊಂದು ಸಾವಿರ ಹೇಳ್ತಾ ಇದ್ದೀನಿ.
ಎಂಬತ್ತೊಂದು ಸಾವಿರ ಹೇಳ್ತಿದ್ರಾ?
ಹಾ, ಅವ್ರಿ ಇಲ್ಲಿ ನೋಡ್ರಿ.
ಅಲ್ಲೋ ಅಲ್ಲೋ
ಅಲ್ಲೋ ಎಲ್ಲ ಹಾಕಿದೆ.
ಅಲ್ಲ ದಾದಲ್ಲಿ
ಕಡೆಯಲ್ಲೋ. ಯಾವೂರು?
ಎಂಟು ಎಂಟು.
ಎಂಟಲ್ಲ ಆಗಿದೆ. ಚಿಂತಾಮಣಿ.
ಹಾಂ, ಚಿಂತಾಮಣಿ,
ಹಾ, ಚಿಂತಾಮಣಿ, ಚಿಂತಾಮಣಿ ಗಾಂಧಿನಗರ್ ಬಜಾರ್.
ಗಾಂಧಿನಗರ. ಅಣ್ಣ ಏನು ಹೇಳ್ತಿದ್ರಾ?
ಹಾ, ಇದ ಮೂವತ್ತೆಂಟು.
ಮೂವತ್ತೆಂಟು ಸಾವಿರ ವರಿ.
ಓರಿ.
ಏನು ಒಂದು ವರ್ಷದ?
ಅಲ್ಲ, ಮೂರು ವರ್ಷ.
ಮೂರು ವರ್ಷದ್ದು. ಹಾಂ ಹಾಂ. ಯಾವೂರು?
ತಳಗವಾರ.
ಅಲ್ಲ ಹಾಕಿಲ್ಲ ಅದು.
ಯಾವೂರು?
ತಳಗವಾರ.
ತಳಗವಾರ.
ತಲ್ಗುವಾರ.
ತಳಗವಾರ.
ಅಣ್ಣ, ಗ್ರೂಮ್ ಎಲ್ಲದು ಆಯ್ತು, ಹಾಕ್ತೀರಾ ನೀವು? ಬನ್ರಿ.
ಅಣ್ಣ, ನಿಮ್ ನ್ಯೂಸ್ ಹೆಸರು ಏನಣ್ಣ?
ಏನು ಸ್ವಾಮಿ ನೀ ಫೋಟೋ ಇಡೋದು?
ಕಟ್ಟಿದ್ರ
ನಾವು ಒಂದು ಲಕ್ಷ ಐದು ಸಾವಿರ ಹೇಳಿದೆ.
ಒಂದು ಒಂದು ಲಕ್ಷ ಐದು ಸಾವಿರ. ಕಡೆ ಎಲ್ಲ?
ಹ್ಞೂ.
ಅಲ್ಲ ಎಷ್ಟಾಗಿದೆ?
ಯಾವೂರು?
ಚಿಂತಾಮಣಿ.
ಚಿಂತಾಮಣಿ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಇದೆ.
ಇದೇ ಇದೊಂದೇ. ಆರಮ್ಮನ ಸಾಕಿರೋದು ವ್ಯಾಪಾರನ?
ಹಾಂ, ಸಾಕಿರೋದು.
ಸಾಕಿರೋದು ವ್ಯಾಪಾರನ? ಸಾಕಿರೋದು.
ಏಯ್ ಬೇಟ್ರ, ಏಯ್ ಬೇಟ್ರೆ.
ಅಣ್ಣ ಏನು ಹೇಳ್ತಿದ್ರ?
ಬರ್ತಾರ.
ఎనభై ఐదు.
ಕನ್ನಡ ನೈ.
ಎಪ್ಪತ್ತೈದು.
ಎಪ್ಪತ್ತೈದು ಎಪ್ಪತ್ತೈದು ಸಾವಿರ ಹೇಳ್ತಿದ್ರಾ?
ಎಪ್ಪತ್ತೈದು. ಹಾ, ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ.
ಅಲ್ಲೋ ಅಲ್ಲೋ
ಅಲ್ಲಿ ಎಷ್ಟಾಗಿದೆ ಅಣ್ಣ? ಹಾ, ಎರಡು ಎರಡು ಎರಡು.
ಎರಡಲ್ಲು ಎರಡಲ್ಲ ಆಯ್ತು. ಯಾವೂರು? ಹಾಂ, ಪುಂಗನೂರು.
ಪುಂಗನೂರು.
ಪೊಂಗಲೂರ ಜಿಲ್ಲೆ ರಸ್ತೆ ನೋಡ್ರಿ.
ನಾನು ಏನು ಹೇಳ್ತಿದ್ರ?
ಮೂವತ್ತಾರು.
ಮೂವತ್ತಾರು ಸಾವಿರ. ಹಸುನಾ? ಅಲ್ಲೋ?
ಅಲ್ಲು ನಾಲ್ಕಲ್ಲು.
ನಾಲ್ಕಲ್ಲ ಐತೆ. ಯಾವೂರು?
ನಮ್ದು ಗೆಜ್ಗಾನಹಳ್ಳಿ,
ಗೆಜ್ಜಿಗಾನಹಳ್ಳಿ. ಯಾವ ತಾಲೂಕು?
ಶಿಡ್ಲಘಟ್ಟ ತಾಲೂಕು.
ಶಿಡ್ಲಘಟ್ಟ ತಾಲೂಕು, ಗೆಜ್ಜಿಗಾನಹಳ್ಳಿ. ನಿಮ್ಮ ಹೆಸರು?
ಮುನಿಯಪ್ಪ.
ಮುನಿಯಪ್ಪ. ಅಣ್ಣ ನಿಮ್ಮವ್ವ ಏನು ಹೇಳ್ತಿದ್ರ?
ಅದು ಅರವತ್ತು,
ಇದು ಅರವತ್ತು ಸಾವಿರ. ಇದು ಇದು ಅರವತ್ತು.
ಇದು ಅರವತ್ತು,
ಯಾವ ತಳಿ ಇವು? ಯಾವ ತಳಿ?
ಇದು ಸಾಯಿ, ಇದು ಸಾಯಿವಾಲ.
ಸಾಯಿವಾಲ, ಪುಂಗನೂರ, ಗೀರ್ ತಳಿನ?
ಸಾಯಿವಾಲ ನೀವು ಒಂಗಲ್ ಒಂಗಲ್ ಒಂಗಲ್.
ಮಂಗಲ್, ಮಂಗಲ್ ತಳಿ. ಏನು ಆಂಧ್ರ ಕಡೆವಾ?
ಇಲ್ಲ ಇಲ್ಲ, ಮಹಾರಾಷ್ಟ್ರ ಕಡೆ.
ಮಹಾರಾಷ್ಟ್ರ. ಅಲ್ಲೋ ಅಲ್ಲೆಷ್ಟೈತೆ? ಅಲ್ಲೋ ಅಲ್ಲೋ
ಅಲ್ಲೋ ಅದು ಹೇಳಲ್ಲ, ಇದು ಹೇಳಲ್ಲ.
ಎರಡೆರಡಲ್ಲ ಆಗೈತೆ. ಯಜಮಾನ ಏನು ಹೇಳ್ತಿದ್ರ?
డెబ్బై డెబ్బై ఐదు.
ಕನ್ನಡ ನಾಯಿ.
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ.
ಹಾಂ, ಅಲ್ಲ, ಎರಡಲ್ಲ.
ಅಲ್ಲೋ ಅಲ್ಲೋ ಎರಡೆಲ್ಲ ಐತೆ.
ಹಾಂ,
ಯಾವೂರು?
ಚೆಲ್ಲೂರು ಚೆಲ್ಲೂರು.
ಹಾಂ, ಚೇಳೂರು, ಶಿಡ್ಲಘಟ್ಟ ತಾಲೂಕು.
ಹಾಂ ಹಾಂ,
ಹೋರಿಗಳು ಹಸುಗಳು?
ಹಸುಗಲ್ಲ.
ಹಸುಗಳು. ಹಣ ಇದಕ್ಕೇನು ಹೇಳಿದ್ದೀರಾ?
ತೊಂಬತ್ತು.
ತೊಂಬತ್ತು ಸಾವಿರ. ಹಸುಗಳ ಹೋರಿಗಳು?
ಯಾವನ ಎರಡಲ್ಲ.
ಹಸುನ ಹೋರಿನ?
ಗೊತ್ತಿಲ್ಲ ಅಣ್ಣ.
ಏನ?
ಹಸುನ ಹೋರಿನ? ಹಸು. ಹಸುಗಳು ಎರಡೆಲ್ಲ ಆಯ್ತಾ?
ಹಾ, ಎರಡಲ್ಲ.
ತೊಂಬತ್ತು ಸಾವಿರನಾ? ಯಾವೂರು?
ನಮ್ದು ಚಳ್ಳೂರೇನ.
ಚೇಳೂರು.
ಚಾನಲ್ ಅಲ್ಲಿ
ಅಣ್ಣ ಏನು ಹೇಳಿದ್ರ?
ಒಂದು ಐವತ್ತು.
ಒಂದು ಲಕ್ಷದ ಐವತ್ತು ಸಾವಿರ.
ಹ್ಮ್
ಅಲ್ಲೋ?
ಅಲ್ಲೋ ಆರು.
ಆರಲ್ಲ ಐತೆ.
ಹ್ಮ್
ಯಾವ ತಳಿ ಇದು?
ಕೊಂಗಲ್ಲು.
ಕೊಂಗಲ್.
ಹ್ಮ್
ಸಾಕಿರೋದ ವ್ಯಾಪಾರನ?
ಹ್ಮ್ ವ್ಯಾಪಾರ.
ನೀವು ಸಾಕಿರೋದ ವ್ಯಾಪಾರನ? ವ್ಯಾಪಾರ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸಂತೆ ಹೋಗ್ತೀರಿ.
ಎಲ್ಲ ಸಂತೆ ಹೋಗ್ತೀರಾ? ಹಾಂ ಹಾಂ
ಗೊರಂಡ್ಲ, ಅನಂತಪುರ, ಹೈದರಾಬಾದು.
ಹಾಂ ಹಾಂ ಹಾಂ.
ಹೈದರಾಬಾದ್ವರ್ಗು ಹೋಗ್ತೀವಿ.
ನಿಮ್ಮ ಹೆಸರು?
ಫೈರೋಜ್ ಪಾಷಾ.
ಫೈರೋಜ್ ಪಾಷಾ.
ಯಜಮಾನ್ ಏನು ಹೇಳಿದ್ರ? ಹಾಂ,
ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ. ಅಲ್ಲೋ
ಎಲ್ಲ ಬಡ ಮಲ್ಸನ್
ಕಡೆಯಲ್ಲೋ. ಯಾವೂರು?
ಒತ್ಕಾಟ ಬೇಕು ಹೊತ್ಕೋಡ.
ಬಿ ಕೊತ್ತವಾಡ. ಹಣ ಏನು ಹೇಳಿದ್ರ? ಒಂದು ಮೂವತ್ತು. ಯಾವ ತಳಿ ಇದು? ಒಂಗಲ್. ಒಂಗಲ್ ತಳಿ. ಏ ಎಲ್ಲ ಬರೀ ಅವೇ ಜಾಸ್ತಿ ಅವಲ್ಲ. ಏನು ಹೇಳಿದ್ರ?
ಅಣ್ಣ ಐವತ್ತೈದು ಹೇಳ್ತಾ ಇದ್ದೀನಿ.
ಐವತ್ತೈದು ಸಾವಿರ. ಇನ್ನೂ ಅಲ್ಲಿ ಮಾಡಿಲ್ವಾ?
ಇನ್ನ ಇಲ್ಲ ಅಣ್ಣ.
ಯಾವೂರು?
ಇಬ್ಬರಳ್ಳಿ ಇಬ್ಬರಳ್ಳಿ
ಹಾಂ, ದಿಬ್ಬೂರಳ್ಳಿ. ಹಾಂ ಹಾಂ, ಶಿಡ್ಲಘಟ್ಟ ತಾಲೂಕಾ?
ಹಾಂ, ಶಿಡ್ಲಘಟ್ಟ ತಾಲೂಕು.
ಇವು ನಿಮ್ಮವ?
ಒಂದು ಮೂವತ್ತು.
ಇದಕ್ಕೆ ಒಂದು ಮೂವತ್ತು. ಅಲ್ಲೋ?
ಅಲ್ಲನೇ ವಯಸ್ಸು ಬಂದಿದೆ.
ಅಲ್ಲ ಆಗೋಗೈತೆ ಕಡೆಯಲ್ಲೋ. ಅಣ್ಣ ಏನು ಹೇಳಿದ್ರ?
ಅಣ್ಣ ಎರಡು ಎರಡು ಲಕ್ಷ.
ಎರಡು ಲಕ್ಷ. ಅಲ್ಲೋ?
ಹಾ, ಆರ್ ಆರ್ ಅಲ್ಲೋ.
ಆರಲ್ಲ ಐತೆ. ಯಾವ ತಳಿ ಇದು? ಯಾವ ತಳಿ?
ಒಂಗಲ್ ಒಂಗಲ್.
ಒಂಗಲ್. ಏ ಎಲ್ಲ ಬರೀ ಅವೇ ಜಾಸ್ತಿ ಅವಲ್ಲ ಇಲ್ಲಿ. ಒಂಗಲ್ ತಳಿ.
ಐವತ್ತು ಸಾವಿರ.
ಐವತ್ತು ಸಾವಿರ. ಅಲ್ಲೋ?
ಅಲ್ಲೋ ಮೂರು ಹಾಕಿದೆ, ಮೂರು ಹಾಕಿದೆ.
ಮೂರು ಹಾಕಿದೆ ಅಂದ್ರೆ ಕಡೆ ಕಡೆ ಕಡೆಯಲ್ಲಿರ್ಬೇಕು.
ಗೊತ್ತಾಯ್ತಲ್ಲ ಸರ್.
ಯಾವ ತಳಿ ಇದು?
ಕೊಡಿ.
ಕೊಡಿ.
ಪುಂಗ್ಳೂರು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಏ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳಿದ್ರ?
ಒಂದ್ ಲಕ್ಷ ಐವತ್ತು ಸಾವಿರ ಹೇಳಿದ್ದು. ಇವನ್ ಗಂಡ.
ಹೇ.